ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಮಂಗ್ಲಿ. ಸೊ ನೀವು ನೋಡಿರ್ಬೋದು, ಎಷ್ಟೋ ಜನರು ಈ BP ಇದೆ, ಬ್ಲಡ್ ಪ್ರೆಷರ್ ಇದೆ ಅಂತೇಳಿ ಮೆಡಿಸಿನ್ಸ್ ತಗೊಳ್ತಾನೆ ಇರ್ತಾರೆ. ಸೊ ಈ ಬ್ಲಡ್ ಪ್ರೆಷರ್ ಏನಿದೆಯಲ್ಲ, BP, hyper tension ಏನಂತೀವಿ, ಇದಕ್ಕೆ ಫಿಸಿಷಿಯನ್ಸು ಮೆಡಿಸಿನ್ಸ್ ಏನು ಮಾಡ್ತಾರೆ, ಇನಿಷಿಯಲಿ ಒಂದು ಕ್ಲಾಸ್ ಆಫ್ ಮೆಡಿಸಿನ್ ಹಾಕ್ತಾರೆ. ಡಯೂರೆಟಿಕ್ಸ್ ಇರ್ಬೋದು, ACE inhibitor, calcium channel blocker, beta blockers ಇಂಥ ಎಲ್ಲ ಇದಾವೆ. ಒಂದು ನಮೂನೆ ಹಾಕ್ತಾರೆ. ಅದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಎರಡನೇ ನಮೂನೆ ಹಾಕ್ತಾರೆ. ಅದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಮೂರನೇ ನಮೂನೆ ಹಾಕ್ತಾರೆ. ಅಂದ್ರೆ ಮೂರು ಮೂರು ಮೆಡಿಸಿನ್ ಅದರಲ್ಲಿ ಮಿಕ್ಸ್ ಆಗಿರೋಂಥದ್ದು. ನೀವು ಒಂದು ಟ್ಯಾಬ್ಲೆಟ್ ತಗೊಂಡ್ರು ಮೂರು ಥರ ಮೆಡಿಸಿನ್ ಮಿಕ್ಸ್ ಆಗಿರ್ತಾವೆ ಅವು. ಅಂದ್ರೆ ಆ ಸ್ಟೇಜಸ್ ಹೆಚ್ಚು ಮಾಡ್ಕೊಂತ ಹೋಗ್ತಾರೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಈ ಲಿಪಿಡ್ ಪ್ರೊಫೈಲ್ ಹೆಚ್ಚು ಕಡಿಮೆ ಆಗಿದೆ ಅಂತೇಳಿ ಲಿಪಿಡ್ ಲೋವರಿಂಗ್ ಡ್ರಗ್ಸ್ ಹಾಕ್ತಾರೆ. ಅಂದ್ರೆ ಈ ಟ್ರೈಗ್ಲಿಸರೈಡ್ ಕಡಿಮೆ ಆಗೋದು, ಕೊಲೆಸ್ಟ್ರಾಲ್ ಕಡಿಮೆ ಆಗ್ಲಿಕ್ಕೆ ಸ್ಟ್ಯಾಟಿನ್ಸ್ ಹಾಕೋದು. ಸೊ ಅಲ್ಲಿಗೆ ಇನ್ನೊಂದು ಎರಡು ಮೂರು ಡ್ರಗ್ ಆ್ಯಡ್ ಆಗ್ಬಿಡ್ತವೆ. ಈ ಮೆಡಿಸಿನ್ಸ್ ಏನಿದಾವಲ್ಲ, ಇದರಿಂದ ಎಷ್ಟೋ ಸೈಡ್ ಎಫೆಕ್ಟ್ಸ್ ಇರ್ತವೆ. ಸೊ ಅದು ಸೊಲ್ಯೂಷನ್ ಅಲ್ಲ, ಕಂಪ್ಲೀಟ್ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಲೈಫ್ ಲಾಂಗ್ ಮೆಡಿಸಿನ್ಸ್ ತಗೋಬೇಕಾಗುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಈ ಮೆಡಿಸಿನ್ ಸೈಡ್ ಎಫೆಕ್ಟ್ ಇಂದಾನೆ ಕೆಲವು ಟೈಮ್ ಈ ಡಯಾಬಿಟೀಸ್ ಬರೋ ಚಾನ್ಸ್ ಇರುತ್ತೆ. ಅದಕ್ಕೆ ಇನ್ನೊಂದು ಮೆಡಿಸಿನ್ ಹಾಕ್ತಾರೆ. ಇದೇ ತರ ಈ ಲೈಫ್ ಲಾಂಗ್ ಮೆಡಿಸಿನ್ ತಗೊಳ್ತಾ ಕೂರ್ಲಿಕ್ಕೆ ನೀವು ಆಲೋಚನೆ ಮಾಡ್ರಿ, ನೀವು ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಾ ಅಥವಾ ಸಾಧ್ಯವಾದಷ್ಟು ಮೆಡಿಸಿನ್ಸ್ ಕಡಿಮೆ ಮಾಡಿಕೊಂಡು, ನಮ್ಮ ಜೀವನದಲ್ಲಿ ಬದಲಾವಣೆ ತಂದ್ಕೊಂಡು, ಮೆಡಿಸಿನ್ಸ್ನ ಕಡಿಮೆ ಮಾಡ್ಕೊಂಡು, ಮೆಡಿಸಿನ್ ಇಲ್ದನೇ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೇದ ಅಂತ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನೇನು ಪ್ರಯತ್ನ ಪಡ್ತೀನಿ ಅಂದ್ರೆ, ಈ ಆಲ್ರೆಡಿ ನೀವು ಮೆಡಿಸಿನ್ಸ್ ತಗೊಳ್ತಾ ಇದ್ರೆ ಅವನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅಥವಾ ಈಗ ಇನ್ನು ಬ್ಲಡ್ ಪ್ರೆಷರ್ ಹೆಚ್ಚಾಗಿದೆ, BP ಹೆಚ್ಚಾಗಿದೆ ಅಂತಂದ್ರೆ ಅದನ್ನ ಮೆಡಿಸಿನ್ ಇಲ್ದನೇ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ.